ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ತಂಡ SRH ವಿರುದ್ಧ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಮಾಡಲೇಬೇಕು ಅಂತ ಹೇಳಬೇಕು. ಗೆಲ್ಲಬೇಕು, ನಮ್ಮ ಮಾನ ಮರ್ಯಾದೆ ಉಳಿಬೇಕು ಅಂತ ಅನ್ನೋದು ಗೆಲ್ಲಬೇಕು. ಏನು ಗುರು, ಒಂದೇ ಒಂದು ಮ್ಯಾಚ್ ಗೆದ್ದರೆ ಅಂತ ಹೇಳಬೇಕು RCB ತಂಡ ಅಂತ ಹೇಳಬೇಕು ಗುರು. RCB ತಂಡ ಇನ್ನು ಮುಂದೆ ಪ್ಲೇ ಆಫ್ ಹೋಗೋ ಕನಸು ಜೀವಂತ ಇದೆಯಾ ಅನ್ನೋದಾಯ್ತು ಅಂತಂದರೆ ಗುರು ಇದೆ ಅಂತ ಹೇಳಬೇಕು. ಅದು ಕೂಡ ಯಾವ ರೀತಿಯಪ್ಪ ಅಂತಾರೆ, ಬೇರೆ ಟೀಮ್ ಮೇಲೆ ಡಿಪೆಂಡ್ ಆಗೋದು ನಮ್ಮ ತಂಡ ಅಂತ ಹೇಳಬೇಕು. ಬೇರೆ ಟೀಮ್ಗಳು ಸೋಲ್ಬೇಕು ಅಂತ ಹೇಳಬೇಕು ಅಂತಾರೆ. ಈಗ 5, 6, 4, 3 ಸ್ಥಾನದಲ್ಲಿ ಇರುವಲ್ಲ ಗುರು, ಆ ತಂಡಗಳು ಸೋಲ್ಬೇಕು RCB ತಂಡಕ್ಕೆ ಆಗ ಒಂದು ಚಾನ್ಸ್ ಅಂತ ಹೇಳಬೇಕು. ಒಂದು 10% ಚಾನ್ಸ್ ಇದೆ ಅಂತ ಹೇಳಬೇಕು. ಇದರ ನೆಕ್ಸ್ಟ್ ಮ್ಯಾಚು SRH ವಿರುದ್ಧ ಸೋಲ್ತು ಅಂತಾರೆ, ಟಾಟಾ ಬಾಯ್ ಬಾಯ್, ಪೂರ್ತಿ ಟಾಟಾ ಬಾಯ್ ಬಾಯ್ ಅಂತ ಕ್ಲಿಯರ್ ಆಗಿ ಅನ್ಕ್ವಾಲಿಫೈ RCB ತಂಡ ಅಂತ ಬರೆದು ಬಿಡ್ತಾರೆ ಅಂತ ಹೇಳಬೇಕು. ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಆದರೆ RCB ತಂಡ ಗುರು ಬೇಡ ಗುರು, ನಮಗೆ ಕಪ್ಪೆ ಬೇಕು ಅಂತಲ್ಲ ಗುರು, ಮ್ಯಾಚಾರ ಗೆಲ್ಲಿ ಸಾಕು ಅಂತ ಹೇಳ್ತೀನಿ. ಒಂದರ 6ಕ್ಕೆ ಒಂದು 5, 4 ಮ್ಯಾಚಾರ ಗೆಲ್ತಾರೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. RCB ತಂಡ ಒಳ್ಳೆ ಪ್ಲೇಯಿಂಗ್ ನಿರ್ಮಿಸಬೇಕು ಅಂತ ಹೇಳಬೇಕು. SRH ವಿರುದ್ಧ ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ, ಈಗ ಗೆದ್ದು ಸೇಡ್ನಾರ ತೀರಿಸ್ಕೋಬೇಕು, ಅವ್ರ ಪಿಚ್ಚಲ್ಲಿ ಅವ್ರನ್ನ ಸೋಲಿಸಬೇಕು ಅಂತ ನಮಗೂ ಕೂಡ ಆಸೆ ಇರುತ್ತೆ ಅಂತ ಹೇಳಬೇಕು. ಪ್ಲೇಯಿಂಗ್ ಲೆವೆನಲ್ಲಿ RCB ತಂಡ ಮನೋಜ್ ಭಾಂಡಗೆಗೆ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ ಗುರು. ಯಾಕಂದರೆ ಕರ್ನಾಟಕದ ಪ್ಲೇಯರ್ ಒಳ್ಳೆ ಆಲ್ರೌಂಡರ್ ಅಂತ ಹೇಳ್ಬೇಕು. ಯಾಕಂದರೆ ರೀಸೆಂಟಾಗಿ ರಣಜಿಲೆಲ್ಲ ಮಿಂಚಿದ್ದಾರೆ ಅಂತ ಹೇಳಬೇಕು, ರಣಜಿ ಟ್ರೋಫಿಲೆಲ್ಲ ಅವರು ಮಿಂಚಿದ್ದಾರೆ ಅಂತ ಹೇಳಬೇಕು. ಅವ್ರಿಗೆ ಚಾನ್ಸ್ ಕೊಡಬೇಕು RCB ತಂಡ ಅಂತ ಹೇಳಬೇಕು. ಬೌಲಿಂಗೆಲ್ಲ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಟಾಮ್ ಕರನ್ ಅವ್ರಿಗೆ ಒಂದು ಚಾನ್ಸ್ ಕೊಡಲೇಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅವರು ಕೂಡ ಪ್ರಮುಖ ಆಲ್ರೌಂಡರ್ ಅಂತ ಹೇಳಬೇಕು. ಅವರು ಕೂಡ ಒಂದು ಚಾನ್ಸ್ ಕೊಡ್ತು ಅಂತಾರೆ RCB ತಂಡ. ಇನ್ನೇನು ಎಲ್ಲರೂ ಕೂಡ ಹೊಡ್ತಾ ತಿಂತಾರೆ ಅಂತ ಹೇಳಬೇಕು. ಅವರು ಒಬ್ರು ಕೊಡ್ತು ಅಂತಾರೆ, ಏನು ಕಳ್ಕೊಳ್ಳೋದಿಲ್ಲ RCB ತಂಡ ಅಂತ ಹೇಳಬೇಕು. ಇನ್ನು ಬೆಂಚಲ್ಲಿರುವಂಥ ಆಟಗಾರರಿಗೆ ಯಾರಿಗೆ ಚಾನ್ಸ್ ಕೊಟ್ಟಿಲ್ಲ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು RCB ತಂಡ ತುಂಬಾ ಬಲಿಷ್ಠ ಆಗುತ್ತೆ ಅಂತ ಹೇಳಬೇಕು. ಇನ್ನು ಮ್ಯಾಕ್ಸ್ವೆಲ್ ಅವರು ಇಲ್ಲಿಂದ ಬಂದು ಆಡಬೇಕು ಅಂತ ಹೇಳಬೇಕು. ಇನ್ನು ನನಗೆ ಬ್ರೇಕ್ ಬೇಕು, ಅದು ಬೇಕು, ಇದು ಬೇಕು ಅಂತಾರೆ, ಇದು ಆಗಲ್ಲ ಅಂತ ಹೇಳ್ಬೇಕು. ಇನ್ನು ಮುಂದೆ ಮ್ಯಾಕ್ಸ್ವೆಲ್ ಅವರು ಕೂಡ ಆಡಬೇಕು, ಆ ಕಡೆ ಇಳಿಬೇಕು ಅಂತ ಹೇಳಬೇಕು RCB ತಂಡ. ಇನ್ನು ಕ್ಯಾಮರೂನ್ ಗ್ರೀನ್ ಅವ್ರನ್ನ ಕುಂಡಿಸ್ಬೇಕು RCB ತಂಡ ಅಂತ ಹೇಳ್ಬೇಕು. ಅವರು ಅಷ್ಟೊಂದು ಏನು ಫಾರ್ಮಲ್ಲಿ ಇಲ್ಲ ಅಂತ ಹೇಳ್ಬೇಕು. ಸುಮ್ಮನೆ 17 ಕೋಟಿ ಕೊಟ್ಟ ಬದಲು ಇನ್ನೂ ಇಬ್ಬರನ್ನ ಅವ್ರು ಕೂಡ 17 ಕೋಟಿಗೆ ಇನ್ನಿಬ್ಬರನ್ನ ಯಾರು ಒಳ್ಳೆ ಆಟಗಾರ ಕರ್ಕೊಬೋದಿತ್ತು RCB ತಂಡ. ಒಳ್ಳೆ ಆಟಗಾರ 3-4 ಜನ ಕರ್ಕೊಬೋದಿತ್ತು ಅಂತ ಹೇಳ್ತೀನಿ. ರಿಂಕು ಸಿಂಗ್ ಅಂತ ಕರ್ಕೊಬೋದಿತ್ತು. ಕರುಣ್ ಶರ್ಮಾ ಅವರು ಚೆನ್ನಾಗಿ ಆಡ್ಬಿಟ್ರು ನಿನ್ನೆ ಅಂತ ಹೇಳ್ತೀನಿ ಗುರು. ಯಾಕಂದರೆ ಆ ರೀತಿ ಆಟ ಆಟೋ ಕರುಣ್ ಶರ್ಮಾ ಅಂತ ಹೇಳ್ಬೇಕು. ಮ್ಯಾಚ್ ವಿನ್ ಮಾಡಿಸಿತ್ತು ಅಂತ ಅವ್ರ ಲೆವೆಲೇ ಬೇರೆ ಅಂತ ಹೇಳ್ಬೇಕು. ನೀವತ್ರ ಕನ್ಸು ಕಮೆಂಟ್ ಮಾಡಿ ಗುರು. SRH ವಿರುದ್ಧ ನಿಮ್ಮ ಪ್ರಕಾರ ಪ್ಲೇಯಿಂಗ್ ಲೆವೆಲ್ ಯಾರು ಇರಬೇಕು ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ದಾಡ ಬಾಯ್ ಬಂದು ನಮಸ್ಕಾರ, ಜೈ RCB ಗುರು. ಈ ಸಲ ಒಂದು ಸ್ವಲ್ಪ ಡೌಟೇ, ಮುಂದಿನ ಸಲ ಪಕ್ಕಾ ಕಪ್ ನಮ್ದು. ಈ ಸಲ ಉಮೇಶ್ ಹೊಡೆದಾಗತ್ತೆ, ಎರಡೆರಡು ಕಪ್ ಬೇಡ ಅಂತ ನಮ್ಗೆ ನೀರು ಬೇರೆ ಇಲ್ಲ ಯಾಕೆ ಅಂತ ಸೆಲೆಬ್ರೇಟ್ ಮಾಡೋಕ್ಕೆ. ಗುರು ಸಿಗೋಣ ಎಷ್ಟು ಬಂದು ನಮಸ್ಕಾರ, ಜೈ RCB ಗುರು. ಈ ಸಲ ಕಪ್ ನಮ್ಮದೇ.